ಅಂತ ಹೇಳಲಿಕ್ಕಿಲ್ಲ. ಅದಾದ ಕೂಡಲೇ ಏಪ್ರಿಲ್ 23ಗೆ ಏನೋ ಪೂಂಚಲ್ಲಿ ಅಟ್ಯಾಕ್ ಆಗಿದ್ದು, ಅದಕ್ಕೋಸ್ಕರ ಈಗ ಗ್ಯಾರ ಮರಾಠ ಯೂನಿಟ್ ಹೋಗಿರುವಂಥದ್ದು. ಅದಾದಮೇಲೆ ಒಂದೂವರೆ ಇನ್ನೊಂದು ತಿಂಗಳಲ್ಲಿ ಬರ್ತಾರೆ, 2 ತಿಂಗಳಲ್ಲಿ ಬರ್ತಾರೆ ಅಂದ್ಕೊಂಡಿತ್ತು, ಬಟ್ ಆಗಿಲ್ಲ. 1.5 ವರ್ಷ ಅಲ್ಲೇ ಇದ್ದರು. ಇವಾಗ ಯೂನಿಟ್ ಗುಜರಾತಿಗೆ ಹೋಗ್ಲಿಕ್ಕಿದ್ದದಷ್ಟೇ ನಾನು 4 ತಿಂಗಳಲ್ಲಿ ಅಷ್ಟು ಬೇಗ. ಮತ್ತೆ ನಾನು 10:30 11:30 ತನಕ ಕಾಲ್ ಮಾಡಿದ್ದೇನೆ, ರಿಸೀವ್ ಮಾಡಿಲ್ಲ. ಆಮೇಲೆ ಮೊಬೈಲ್ ಸ್ವಿಚ್ ಆಫ್ ಬಂತು. ನಂಗೆ ಗೊತ್ತಾಯ್ತು ನಂಗೆ ಏನೋ ಸಮಸ್ಯೆ ಆಗಿದೆ ಅಂದ್ಕೊಂಡು. ಗಾಡಿ ಬಿದ್ದಿರೋದು ಗೊತ್ತು, ಗ್ಯಾರ ಮರಾಠದ್ದೇ ಬಿದ್ದಿದೆ ಅಂದ್ಕೊಂಡು ಗೊತ್ತು, ಬಟ್ ಇವ್ರು ಅದರಲ್ಲಿ ಇರುವುದಿಲ್ಲ ಅನ್ನೋ ಒಂದೇ ಹೋಪಲ್ಲಿದ್ದೆ ನಾನು. ರಾತ್ರಿ ಇಡೀ ನೋಡ್ತಿದ್ದೆ ಆನ್ಲೈನ್ ಬರ್ತಾರಾ ಏನೋ ಅಂದ್ಕೊಂಡು, ಸ್ವಿಚ್ ಆನ್ ಮಾಡಿ ನಂಗೆ ಕಾಲ್ ಮಾಡ್ತಾರಾ ಅಂದ್ಕೊಂಡು, ಬಟ್ ಕಾಲ್ ಬರಲಿಲ್ಲ. ಆಮೇಲೆ ನಂಗೆ ಬೆಳಗ್ಗೆ ಗೊತ್ತಾಯ್ತು ವಿಷಯ ಇದಷ್ಟೇ. ಅಷ್ಟು ಬೇಗ ಅವ್ರಿಗೆ ಡ್ಯೂಟಿ ಹಾಕಿ ಈ ಥರ ಆಗಿ ಹೆಚ್ಚು ದಿನ ಸರ್ವಿಸ್ ನಂಗೆ ಮಾಡಲೇಬೇಕು ಅಂತ, ಮಿನಿಮಮ್ ಸರ್ವಿಸ್ ಮಾಡದೆ ಬಂದರೆ ನಂಗೆ ಬೆಲೆ ಇಲ್ಲ, ಅದನ್ನೇ ಹೇಳೋದು ಅವರು. ಮಿನಿಮಮ್ ಸರ್ವಿಸ್ ಮಾಡಿ ನಾನು ಬರ್ತೇನೆ ಸೇನೆಗೆ.
ತಮ್ಮನ್ ಕಳ್ಕೊಂಡು ಇಲ್ಲ, ನನ್ನ ತಮ್ಮನ ಹೆಂಡ್ತಿಗೆ ಏನಾದ್ರು ಕೊಡಿಸಿ.
ಸರ್ಕಾರದ ಹತ್ರ ಏನು ಒತ್ತಾಯ
ಚಿಕ್ಕ ಮಗು ಇದೆ, ಸ್ವಂತ ಮನೇನೂ ಇಲ್ಲ ಅವನಿಗೆ. ದೊಡ್ಡಮ್ಮನ ಜೊತೆನೆ ಬೆಳೆದ್ ಬಂದಿದ್ ನಾವು. ತುಂಬಾ ಕಷ್ಟದಲ್ಲಿ ಬೆಳೆದವನು. ನಮ್ಮನ್ ಮದ್ವೆ ಮಾಡ್ಸೋಕೋಸ್ಕರನೇ ಅವನು ಆರ್ಮಿ ಸೇರ್ಕೊಂಡಿದ್ದು. ಕಷ್ಟದಲ್ಲೇ ಇದು ಸುಖನೇ ನೋಡಿಲ್ಲ ಅವನು.
ಅಂದ್ರೆ ಅದೇ ಕೆಲಸ.
ಜಾಬ್ ಕೊಡ್ಸಿ, ಏನ್ ನಮ್ದೇನು ಅಭ್ಯಂತರ ಇಲ್ಲ, ನಮ್ ತಾಯಿನ್ ಮಾತ್ರ ನೋಡ್ಕೊಳ್ಳಿ, ಅವ್ರನ್ನ ಒಂದೇ ಮಗ. ಅಯ್ಯೋ.
ಗೌರವ ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಬಿಜಾಡಿಯಲ್ಲಿ ಅನು ಪೂಜಾರಿ ಅಂತ ಹೇಳಿ ನಮ್ಮ ಒಂದು ಆರ್ಮಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂಥ ಬೆಳಗಾವಿ ಲೈಟ್ ಇನ್ಫೆಂಟ್ರಿ ಒಂದು ಇದರಲ್ಲಿ ಅವರು ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಮೊನ್ನೆ ಡಿಸೆಂಬರ್ 15ಕ್ಕೆ ಬಂದು ಎಲ್ಲ ಫ್ಯಾಮಿಲಿಯವ್ರ ಜೊತೆಯಲ್ಲಿ ಅವರಿದ್ದು ಮೊನ್ನೆ ಒಂದು ಪೂಂಚ್ನಲ್ಲಿ 5 ಜನ ಸೋಲ್ಜರ್ಸನ್ನು ಕಳ್ಕೊಂಡಿದ್ದಾರೆ. ಅದರಲ್ಲಿ ಒಬ್ಬರು ಅನು ಪೂಜಾರಿ ಅವರು. ಸರ್ಕಾರದಿಂದ ಎಲ್ಲ ಸಕಲ ಗೌರವಗಳೊಂದಿಗೆ ಈ ದಿನ ನಾವೆಲ್ಲ ಬಂದು ಅವರಲ್ಲಿ ಕೂಡ ಮಾತಾಡಿದ್ದೇವೆ. ಎಲ್ಲ ರೀತಿಯಲ್ಲೂ ಕೂಡ ಒಂದು ಘಟನೆಯಲ್ಲಿ ತುಂಬ ಎಲ್ಲರಿಂದ ನಾವು ಅವರಿಗೊಂದು ಅಂತಿಮ ನಮನಗಳನ್ನು ಸೂಚಿಸ್ತೇವೆ. ಎಲ್ಲ ಗೌರವ ಆಧಾರಗಳಿಂದ ಅವರಿಗೆ ನಾವು.
ಒಂದು ಗುಂಡು ತುಂಬಿ. ಬಂದೂಕು ಪಡೆ ಸಮರ್ಪಣೆ. ಬಂದೂಕು ಪಡೆ ಆರಿಸಿ.
ಬಂದೂಕು ಪಡೆ ಪುನಃ ತುಂಬೆ. ಬಂದೂಕು ಪಡೆ ಸಮರ್ಪಣೆ. ಬಂದೂಕು ಪಡೆ ಆರಿಸಿ. ಬಂದೂಕು ಪಡೆ ಪುನಃ ತುಂಬೆ. ಬಂದೂಕು ಪಡೆ ಸಮರ್ಪಣೆ. ಬಂದೂಕು ಪಡೆ ಆರಿಸಿ.